ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಪ್ಪ? ನಾನು ಸೂಪರ್ ಆಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಇವತ್ತೊಂದು ನಾನು ಡಿಫ್ರೆಂಟ್ ಆಗಿರೋ ಒಂದು ಐಟಮ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ಗ್ಲಾಸಲ್ಲಿ ಚಹಾ ತೊಗೊಂಡಿದ್ದೀನಿ. ಟೀ ಅಂತೀರಲ್ಲ ನೀವು ಬೆಂಗಳೂರು ಸೈಡೆಲ್ಲ, ಚಹಾ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
ಹಾಗೆ ಮಾರಿಗೋಲ್ಡ್ ಬಿಸ್ಕೆಟು ಅದು ಒಂದು ಬೌಲಲ್ಲಿ ಹಾಕೋತಾ ಇದ್ದೀನಿ. ಅದನ್ನು ಮಾರಿಗೋಲ್ಡ್ ಬಿಸ್ಕೆಟ್ನ ಅಲ್ಲಿ ನೋಡಿ ಹಾಕ್ತಾಯಿದ್ದೀನಿ ಮಾರಿಗೋಲ್ಡ್ ಬಿಸ್ಕೆಟ್ನ. ದಯವಿಟ್ಟು ಪ್ಲೀಸ್, ಇನ್ನೂ ಹೊಸ ಹೊಸ ವೀಡಿಯೋಸ್ ಈ ಚಾನಲಲ್ಲಿ ಬರುತ್ತೆ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಸಪೋರ್ಟ್ ನನ್ನ ಮೇಲೆ ಇರಲಿ. ಮಾರಿಗೋಲ್ಡ್ ಬಿಸ್ಕೆಟ್ ಒಂದು 3 ಮಾರಿಗೋಲ್ಡ್ ಬಿಸ್ಕೆಟ್ ಹಾಕ್ಕೊಂಡೆ ಬೌಲಲ್ಲಿ. ಅದ್ರ ಮೇಲೆ ಟೀ ಹಾಕ್ತಾಯಿದ್ದೀನಿ ಈಗ, ಚಹಾ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಉತ್ತರ ಕರ್ನಾಟಕ ಕಡೆ ಚಹಾ ಅಂತೀರ, ಬೆಂಗಳೂರು ಕಡೆ ಟೀ ಅಂತೀರ. ನಾನು ಚಹಾ ಹಾಕ್ತಾಯಿದ್ದೀನಿ ಅದ್ರ ಮೇಲೆ, ಮಾರಿಗೋಲ್ಡ್ ಬಿಸ್ಕೆಟ್ ಮೇಲೆ. ಆಮೇಲೆ ಬೂಸ್ಟ್ ಇದೆ ನನ್ನ ಹತ್ರ. ಆ ಬೂಸ್ಟ್ನ ಈಗ ಆ ಬೌಲ್ ಮೇಲೆ ಹಾಕ್ಬೇಕು ನಾನು. ಅಂದರೆ ಬಿಸ್ಕೆಟ್ ಏನಿದೆಯಲ್ಲ, ಆ ಬಿಸ್ಕೆಟ್ ಮೇಲೆ ಹಾಕ್ಬೇಕಲ್ಲ. ನೋಡಿ ಯಾವ ಥರ ಕಾಣ್ತಾಯಿದೆ ನಿಮಗೆ. Ready to Boost, secret of energy. ತುಂಬ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಆ ಬೂಸ್ಟ್ನ ಹಾಕೊಳ್ಳೋಣ ಈಗ ನಾವು.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅದ್ರ ಮೇಲೆ ಹಾಕ್ತಾಯಿದ್ದೀನಿ ಬೌಲ್ ಮೇಲೆ. ಅಲ್ಲಿ ನೋಡಿ, ಒಂದು ಸ್ವಲ್ಪ ಒಂದು ಒಂದು ಅದೊಂದು 3 ರೂಪಾಯಿ ಪ್ಯಾಕೆಟ್ ಇರುತ್ತೆ ಚಿಕ್ಕದು. ಆ ಬೂಸ್ಟ್ನ ಅದ್ರ ಮೇಲೆ ಹಾಕ್ತಾಯಿದ್ದೀನಿ ಬೌಲ್ ಒಳಗಡೆ ಇಟ್ಬಿಟ್ಟು. ಆಮೇಲೆ ಮತ್ತೆ ಸ್ವಲ್ಪ ಟೀ ಹಾಕ್ತೀನಿ ಅದ್ರ ಮೇಲೆ, ಚಹಾ ಹಾಕಿದೆ. ಅದನ್ನು ಈಗ ಸ್ವಲ್ಪ ಸ್ಪೂನಿಂದ ಕಲಸೋಣ. ಚಿಕ್ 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 ಆ ಕಡೆ ಈ ಕಡೆ ಸ್ವಲ್ಪ ಕಲಸೋಣ. ಅದನ್ನು ಎಲ್ಲ ಮಿಕ್ಸಪ್ ಆಗಬೇಕಲ್ಲ ಚೆನ್ನಾಗಿ ಟೇಸ್ಟ್ ಬರಬೇಕಾದ್ರೆ, ಅದಕ್ಕೋಸ್ಕರ ಆ ಥರ ಕಲಿಸ್ತಾ ಇದ್ದೀನಿ. ಅಲ್ಲಿ ನೋಡಿ ಯಾವ ಥರ ಕಾಣ್ತಾಯಿದೆ ಅಂತ ನೀವು ಬೌಲಲ್ಲಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಫುಲ್ಲು ಬಿಸ್ಕೆಟ್ನೆಲ್ಲ ಪುಡಿ ಪುಡಿ ಮಾಡಿ ಸ್ವಲ್ಪ ನೆನೆಯುತ್ತಲ್ಲ ಟೀ ಹಾಕಿದ ತಕ್ಷಣ, ಆ ಥರ ನೆನೆಯಿತು. ಬಿಸ್ಕೆಟ್ನೆಲ್ಲ ಪುಡಿ ಪುಡಿ ಮಾಡಿ ಹಾಕಿ ಅದರೆಲ್ಲ ಪುಡಿ ಪುಡಿ ಆಗೋಯ್ತು ಅದರ ಒಳಗಡೆನೆ. ಈಗ ನೋಡಿ ಮತ್ತೆ ಸ್ವಲ್ಪ ಟೀ ಹಾಕ್ತೀನಿ, ಯಾಕಂದರೆ ಸಾಲಿಲ್ಲ ಯಾಕೋ ಅದು ಸ್ವಲ್ಪ ಹಾಕಿದೆ. ಈಗ ಸ್ವಲ್ಪ ಹೊತ್ತು ಬಿಡೋಣ ಅದನ್ನು, ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು. ಈಗ ಇನ್ನು ಸ್ವಲ್ಪ ಟೀ ಉಳಿದಿತ್ತಲ್ಲ, ಆ ಟೀ ಜೊತೆ ಮಾರಿಗೋಲ್ಡ್ ಬಿಸ್ಕೆಟ್ ಹಾಕ್ಬಿಟ್ಟು ತಿಂತಾಯಿದ್ದೀನಿ ನೋಡಿ ನಾನು.
ಮಾರಿಗೋಲ್ಡ್ ಬಿಸ್ಕೆಟ್ ತುಂಬಾ ಇಷ್ಟ ಆಗುತ್ತೆ ನನಗೆ, ಅದು ಚೆನ್ನಾಗಿರುತ್ತೆ. ಅದು ಟೇಸ್ಟಲ್ಲಾಗಲಿ ಶುಗರ್ ಕಮ್ಮಿ ಇರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ ಮಾರಿಗೋಲ್ಡ್ ಬಿಸ್ಕೆಟು. ಟೀ ಜೊತೆ ತಿನ್ಬೋದು ಅದನ್ನು. ನೋಡಿ ತಿಂತಾಯಿದ್ದೀನಿ. ಈಗ ನಾನು ರೆಡಿ ಮಾಡಿ ಐಟಮ್ಮು ಇನ್ನೂ ಅಲ್ಲೇ ಇದೆ, ಅದನ್ನು ಸ್ವಲ್ಪ ತಿನ್ನಬೇಕೀಗ. ಇದನ್ನು ಸ್ವಲ್ಪ ತಿಂದ್ಬಿಡೋಣ, ಯಾಕಂದರೆ ಟೀ ಆರಿದ್ರೆ ಕುಡಿಯೋಕೆ ಮನಸ್ಸಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬಿಸ್ಕೆಟ್ ತಿಂದು ಆಮೇಲೆ ಸ್ವಲ್ಪ ಟೀ ಕುಡಿಯೋಣ ಅದನ್ನು. ಅಲ್ಲಿ ನೋಡಿ ಕಾಣ್ತಾ ಇದೆ ನಿಮಗೆ ನಾನು ಕಲಸಿಟ್ಟಿರೋದು ಬೌಲಲ್ಲಿ. ಟೀ ಸ್ವಲ್ಪ ಇದೆ, ಇನ್ನೊಂದು ಮಾರಿಗೋಲ್ಡ್ ಬಿಸ್ಕೆಟ್ ಇದೆ, ಅದನ್ನು ತಿಂದ್ಬಿಡೋಣ. ತಿಂದ್ಬಿಟ್ಟು ಆಮೇಲೆ ಸ್ವಲ್ಪ ಟೀ ಕುಡಿಯೋಣ. ನಾನು ಬೂಸ್ಟು ಬೌಲಲ್ಲಿ ಹಾಕಿರೋದ್ರಿಂದ ನಮ್ಮ ಅಣ್ಣನ ಮಗ ಕೂಡ ನನಗೂ ಕೊಡು ನನಗೂ ಕೊಡು ಅಂತ ಹಠ ಮಾಡ್ತಾಯಿದ್ದ. ಅವನಿಗೂ ಸ್ವಲ್ಪ ಕೈಯಲ್ಲಿ ಬೂಸ್ಟ್ ಹಾಕಿದೆ. ನೋಡಿ ಅಲ್ಲಿ ಅವನು ಬೂಸ್ಟ್ ತಿಂತೀನಿ ಅಂತ ಹಠ ಮಾಡ್ತಾಯಿದ್ದ, ಅವನಿಗೂ ಸ್ವಲ್ಪ ಹಾಕಿದೆ. ನೋಡೋಣ ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾನೆ ನೋಡಿ ಈಗ ಹಂಗೆ ಅಂತ. ಸೂಪರ್ ಅಂತೆ, ಡನ್ ಅಂತೆ. ಅಲ್ಲಿ ನೋಡಿ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನೋಡಿ ಡನ್ ಅಂತೆ. ಗೈಸ್, ಈಗ ನಾನು ಮಾಡಿರೋದನ್ನು ತಿಂತಾಯಿದ್ದೀನಿ. ಬೂಸ್ಟು, ಮಾರಿಗೋಲ್ಡು, ಚಾ ಯಾವ ಥರ ಇರುತ್ತೆ ನೋಡೋಣ. ಟೇಸ್ಟು ಬರ್ತಾನೆ ಇಲ್ಲ.
ಆಯ್ಸತ್ತೋಳು ಹೇಳ್ತೀನಮ್ಮೆ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ. ಮೊದ್ಲೇ ಹೇಳ್ತಾ ಇದೀನಿ, ಈ ನನ್ನ ಮಗ ಮನೆಗ್ ಬರ್ತಾನ ಬರಲ್ಲ ಕೇಳಮ್ಮಿ.
ಬರ್ತಾನೆ ಬಿಡಿ.
ನೀನು ಮೀಕೊಂಡಿರಪ್ಪ, ನೀನು ಆ ಬಡ್ಡಿ ಗಂಡ ಬಗೊಳ್ಳಿ.
ಟೇಸ್ಟ್ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ಇದನ್ನು ಎಲ್ಲರೂ. ಮಾರಿಗೋಲ್ಡು ಅದೇ ಟೇಸ್ಟ್ ಇದೆ ಮತ್ತು ಬೂಸ್ಟು ಅದೇ ಟೇಸ್ಟ್ ಇದೆ, ಹಾಗಾಗಿ ಒಂಥರ ಚೆನ್ನಾಗಿ ಅನಿಸ್ತದೆ.
ಮಾತಂತ ಹೇಳಿದ್ರಿ ಸರ್ ನೀವು. Really hats off sir, hats off.
ಅಲ್ಲಿ ನೋಡಿ ಫೈನಲಾಗಿ ಖಾಲಿ ಆಗೋಕೆ ಬಂತು ಅದನ್ನು ಪೂರ್ತಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಸೂಪರಾಗಿತ್ತು. ನೀವು ಒಂದು ಸಾರಿ ಆದರೂ ಈ ಥರ ಮಾಡ್ಕೊಂಡು ತಿನ್ನಿ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಫೈನಲಾಗಿ ಪೂರ್ತಿ ಖಾಲಿ ಆಗೋಕೆ ಬಂತು ನೋಡಿ, ಇನ್ನು ಸ್ವಲ್ಪ ಸ್ವಲ್ಪ ಇದೆ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಒಳ್ಳೊಳ್ಳೆ ಡಿಫ್ರೆಂಟ್ ಕಂಟೆಂಟ್ ಬರುತ್ತೆ.